ಏ ಬಡ ಬಡ ಕಡಿಯ.
ಕಡಿಯಾತನೆಲ್ಲೋ
ತೆಗಿರ್ಲಾ ಕಡಿದ್ನ.
ಬಾ, ನೀ ಒಂದ್ ಎರಡು ಪಟ ಜಜ್ ಕಡಿ ಬೆರ್ಸ್ಲ ಬಿಡ್ಲ. ಸಿಗೆ ಏನ್ ಕಡಿದ ಸರಿ ಮಕ್ಕಳೇ.
ಏ ಏ ಏ ಇದ್ನ್ಯಾಕ ಗಿಡ ಕಡಿಯಾಕ್ತೀರ?
ತಮ್ಮ ಯಾರು ಯಾರ ಕಡೆ ಐತೆ ಅದನ್ನ?
ಏ ನಮ್ಮ ಹೊಲ್ದಾನ್ ಗಿಡ ನಾವ್ ಕಡಿಯಾತು.
ಏ ಗಿಡ ನಿನ್ ಹೊಲ್ದಾಗೇನೈತೋ ಬಾಗೆ ನಮ್ಮ ಹೊಲ್ ಕಡೆ.
ಯಾರು ಹೇಳ್ತಾರೋ ನಿಮ್ ಗಿಡ ಅಂತ ಹೇಳಿ.
ಗಿಡ ಯಾರ್ದದ?
ಅಲ್ಲಿ ಮ್ಯಾಲ ಮ್ಯಾಲ ನೋಡಲ್ಲ, ತಾಯಿ ನೋಡ್ತೀಯ.
ಗಿಡ ಯಾರ್ದದ? ಮ್ಯಾಗ ಏನ್ ನೋಡ್ತೆ?
ಏ ಮ್ಯಾಲ ನೋಡವಣ.
ಏ ಗಿಡ ನಿಮ್ ಹೊಲ್ದಾಗ ಐತಿ ಯಾರು ಹೇಳೋದು?
ನಾವ ಹೇಳತ್ತೋ ಮಂದಿ ಯಾಕೆ ಹೇಳ್ಬೇಕು?
ಮತ್ ಯಾರ ಹೊಲ್ದಾಗ ಐತದ?
ಅಲ್ಲಿ ನೋಡೋಟ್ ಹೆಂಗೆಲ್ಲೋ ಎಲ್ಲೋ
ಇವನು ಬಾಯಾಗ ಬಾಯಾಗ್ರೆ ನಿಮ್ದ ಅದ
ಏ ಬೈಟ್ ಎಲ್ಲಿ ಐತದ?
ಮತ್ತ ಇಲ್ಲಿ ಬರ್ರಿ.
ಬಾಯ್ಟ್ ಎಲ್ಲೈತೆ?
ಏ
ಹಾ ಒಟ್ಟು ಎಲ್ಲಿ ಸಿಕ್ಕಲ್ಲಿ ಗಿಡ ಖರೀದ ಮಾಡ್ತೀರ ನೀವು?
ಏ ನಮ್ಮ ಹೊಟ್ಟಿಗೆ ಐತದ.
ನಮ್ಮ ಹೊಲ್ದಾಗ
ಹಾ
ಏಯ್
ಬಂದ್ರಿ ನೀವು ಬೈಕ್ ಬಂದ್ರಿ ಗಿಡ ಕಡಿಯಾಕ.
ಏಯ್ ಅಲ್ಲ
ಬಡ್ಡಿ ಎಲ್ಲೈತೆ?
ಏ ಏ
ತುದಿ ಎಲ್ಲಿತೆ?
ಬಡ್ಡಿ ಎಲ್ಲೈತೆ?
ಏ
ಅಲ್ಲಿ ಬಡ್ಡಿ ನೋಡಲ್ಲ,
ಏ ಅಲ್ಲಿ ತುದಿ ನೋಡು. ಏ ಅಲ್ಲಿ ತುದಿ ನೋಡು, ಎಷ್ಟು ಜಿಗಿದಾಡ್ತೀವೋ.
ಅಲ್ಲಿ ಬಡ್ಡಿ ನೋಡ, ಅಲ್ಲಿ ಬಡ್ಡಿ ನೋಡ, ನೋಡಲ್ಲ.
ಮೇಯಾಗ ಒಂದ ನೀನ್ ಆಗುತ್ತಿಲ್ಲ.
ನಿನಗಾರ ಯಾಟೈತೋ?
ಹಾ ಮೇಯಾಗ ಒಂದ ನೀನ್ ಆಗುತ್ತಿಲ್ಲ.
ಬಡ್ಡಿ ನೋಡಿಲ್ಲ.
ತುದಿ ನೋಡಲ್ಲಿ, ತುದಿ ನೋಡಲ್ಲಿ.
ಎಷ್ಟು ನಿಂದ ಹಾ ಹೋತ್ ಬರ್ತ ಇದನ್ನ ಮಾಡಿದ್ನಿ, ಒಂದ್ ಗಿಡ ಕಾದಿಲ್ಲ.
ಬರೀ ಅಣ್ಣ ಅಣ್ಣ ತಮ್ಮ ಬುದ್ಧಿ ಅಲ್ಲಿ ನಿಮ್ಗೆ ಗೊತ್ತ.
ಹಾ
ನಿನಗಾರ ಎಲ್ಲೈತೆ?
ಏ ನಿಮ್ಮ ನಿಮ್ಮ ಹೊಟ್ಯಾಗ ಐತದ ಗಿಡ.
ಬರೀ ಬಡ್ಡಿ ಇದ್ರ ಸತ್ತಿರಿ ನೀವು.
ಏ ನಿಮ್ಮ ವಾಟ್ನ್ಯಾಗ ಇದ್ರ ಏನಾಯ್ತ ನೋಡಾತು. ತುದಿ ಎಲ್ಲಿದಾವ?
ನಮ್ಮ ಹೊಲ್ದ, ನಮ್ಮ ಹೊಟ್ಟೆದ.
ಏ ಏ
ತುದಿ ಎಲ್ಲಿರೋ? ತುದಿ ಎಲ್ಲಿರೋ? ತುದಿ ಎಲ್ಲೈತಲ್ಲ?
ಏ ಬಡ್ಡಿ.
ಬಡ್ಡಿ ಎಲ್ಲಿ?
ಏ ತುದಿ ಎಲ್ಲೈತೆ?
ಏ ಏ ನೋಡ.
ಏ ತುದಿ ಎಲ್ಲೈತೆ?
ನೋಡ ತುದಿ ನೋಡಲ್ಲಿ.
ಏಯ್ ಏ ಅಲ್ಲಿ ಬಡ್ಡಿ ನೋಡ.
ಅಲ್ಲಿ ಬಡ್ಡಿ ನೋಡಲ್ಲ, ಬಡ್ಡಿ ನೋಡಲ್ಲ,
ಏ ಬಡ್ಡಿ ಏನ್ ನೋಡ್ತೀವೋ? ತುದಿ ನೋಡಲ್ಲ.
ನಮ್ಮ ಹೊಟ್ಯಾಗ ಐತದ.
ಬಡ್ಡಿ ನೋಡಲ್ಲ, ಬಡ್ಡಿ ನೋಡಲ್ಲ,
ಏ ತುದಿ ಏ ಮಾಲಕ ಏ
ಬಡ್ಡಿ ನೋಡಲ್ಲ.
ಮುಟ್ಟು
ಏ ಏ
ಏನ್ ಬಡ್ಡಿ ಯಾರ ತುದಿ?
ಹೇ ಕಾಕ ಇದು ಇಲ್ಲಿ ನೋಡಿ, ನೆಳ ಗಿಡದ ನೆಳ ಎಲ್ಲಿ ಬರ್ತೈತಿ ನೋಡಿ.
ನೋ
ಇಲ್ಲಿ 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 ಬಡ್ಡಿ ನೋಡ್ರಿ, ನಮ್ಮ ಹೊಲ್ದಾಗ ಐತಿ ಬಡ್ಡಿ.
ಬಡ್ಡಿ ನೋಡ್ರಿ ಇದನ್ನ.
ಮತ್ತ ಬಡ್ಡಿ ಅಂತ ನೋಡವ
ಏ ನಿನ್ನ ತುದಿಲ್ಲ ನಿನ್ನ.
ಎಲ್ಲಾರು. ಹಾ
ಏ ಏ ಏ ನಮ್ ತಲಿ ಮ್ಯಾಗ ಕೂತ್ ಜಗಳ ಆಡ್ರಿ ನೀವು. ತಲಿ ಮ್ಯಾಗ ಕೂತ ಏ ತಲಿ
ಹಂಗ ನೋಡ್ರಿ, ಅವ್ನ ಮೇಯಾಗ ಒಂದ ನೀರ್ ಅಗತ್ತಿಲ್ಲ, ಯಾರು ಜಿಗಿದಾಡ್ತಾನ ನೋಡವ್. ಏ ಎಲ್ಲಿ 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 ಎಷ್ಟು ನಿಂದ ಎಷ್ಟು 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 ಏ ಯಾವ ಹೋಗ್ತಾರೋ
ಏ, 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 ಏ,
ಹಿರಿಯರ್ ಕಿಮ್ಮತ್ತಲ್ಲ,
ಎಲ್ಲಿ ಹಿರಿಯರು
ಯಾವ ಬಡದ್ರು ನನ್ನ?
ಹಿರಿಯರ್ ಕಿಮ್ಮತ್ತಲ್ಲ. ನಡ್ರಿ ಅಲ್ಲಿ.
ಗಪ್ರೇ ಬರಾತ್.
ಕಾಲಾಗ ಯಾಕೆ ಸಿಕ್ಕೋತೈತಿ ಅದ?
ಅಲ್ರು ಏನಾತು?
ನೋಡ್ರಿ.
ಹಂಗಲ್ರಿ ಹಿರಿಯಾರ, ಅದ ಸೀಮೆ ನಮ್ ಹೊಲ್ದಾಗ ಐತ್ರಿ.
ಒಡ್ಡ ನಮ್ಮ ಪಾಲಿಗೆ ಬಂದೈತ್ರಿ.
ಅಲ್ಲಿ ಗಿಡ ನಂಬುದ್ರಿ ಅದ, ಅದನ್ನ ಕಡಿಯಾಕತ್ತದ ನಾವ. ಇವ್ರು ಬಂದ್ ಕೇಳ್ತಾರ ಅದನ್ನ ಅದಕ್ಕೆ ಕಡಿಯೈತಿ ಅಂತ ಹೇಳಿ.
ನೀವ್ ಯಾಕೆ ಕೇಳ್ರೋ ಗಿಡ? ಮೊದಲ ಗಿಡ ಕಡಿ ತಪ್ಪು, ರಗಡ್ ಬಿಸಿಲ ಬ್ಯಾಸಿಗೆ ಐತಿ, ಕುಂಡಾಗ ಗಿಡಗಳು ಬೇಕು, ನ್ಯಾಳ್ ಬೇಕು, ಅದ್ನ್ಯಾಕ ಕಿಡಿಯತ್ತೀರಿ?
ಇಲ್ರಿ ಹಿರಿಯಾರ, ಮನ್ಯಾಗ ಕಟ್ಟಿಗಿದ್ರಿಕಲ್ರಿ, ಕಟ್ಟಿಗೆ ಸಂಬಂಧ ಇದೊಂದು ಗಿಡ ಹೆಂಗಿದು ಕಡಿಬೇಕಂತ ಬಂದಾರ ನಾವ್. ಅದನ್ನ ಅದಕ್ಕೆ ಕಿಡ್ತಿ ಅಂತ ಕೇಳ್ತಾರ ಇವ್ರು. ಇವ್ರು ಹೊಲ್ದ ಇವ್ರ ಸೀಮ್ಯಾಗ ಇದ್ದಾರ ಗತಿ.
ಅವ್ರ ಹೊಲದಾನ ಗಿಡ, ಅವ್ರ ಸೀಮ್ಯಾನ ಗಿಡ ನೀವ್ ಯಾಕೆ ಕೇಳ್ರೋ?
ಚೇರ್ಮನ್ರ ಬಡ್ಡಿ ಅವ್ರದ್ದು ಸೀಮ್ಯಾಗ ಐತ್ರಿ ಅದು, ಬರೋಬರ್ರಿ. ತುದಿ ನಮ್ಮ ಹೊಲ್ದಾಗ ಬಿದ್ದೈತಿ.
ತುದಿ ನಿಮ್ ಹೊಲದಾಗ ಬಿದ್ದೈತಿ, ತಗೊಂಡ್ ಹೋಗಲ್ಲ ಬಿದ್ರ.
ಹಾಂ, ಮತ್ತು ಅದಕ್ಕೆ ಕಡಿಬೇಡ ಅಂತ ಹೇಳ್ತಿದ್ರು.
ಅದ್ರ ನಮಗೂ ಬರ್ತೈತ್ರಿ ಚೇರ್ಮನ್ರ ಬಾ ಗಿಡದಾಗ.
ಏ ನಿಮ್ಗೆ ಹೆಂಗ್ ಬರೈತ?
ಅದು ಒಡ್ ನಂಬದೈತ್ರಿ.
ತುದಿ ನಮ್ ತ್ರಾಗೈತದ, ತುದಿ ನಮ್ ತ್ರಾಗೈತೆ.
ಏನ್ ತುದಿ ನೋಡ್ತೇನೆ ಬಡ್ಡಿ ನೋಡ್ತೇವ?
ಬ ತುದಿ ನೋಡ್ತಾನವ, ಬಡಿ ನೋಡಂಗಿಲ್ಲ ಅವಾಗ.
ಏನಾನೇನ
ಹಾಂ, ಇದನ್ನ ಪುಷ್ಪ
ಎಂದ ಏನ್ ಜಗಳ ಸಿಕ್ಕೈತಲ್ಲ ನಿಮ್ಗ?
ನಿನಗೆ ಜಾಗ ಸಿಕ್ಕತ್ತಿಲ್ಲ ನೋಡ.
ಪುಷ್ಪ ಪಿಕ್ಚರ್ದಾಗ ಅವ ಗಿಡ ಕಡಿತಿರ್ತಾನ್ರಲ್ಲ ರಕ್ತ ಚೆಂದಂದ, ಅದ್ ನೋಡಿ ಬಂದು ಇಲ್ಲಿ ಗಿಡ ಕಡಿಯಾಕ್ತಾನ್ರಿ ಅವ.
ಪುಡಾರ್ತನ ಮಾಡ್ತಾರ ಇವ್ರು ಊರಾಗ್ರಿ.
ನಿಮ್ಮಂಗ ಏನ್ ಮಾಡತ್ತಲ್ಲ ಪುಡ ಇರ್ತಾನೆ, ನೀವು ನಿತ್ರ ಪುಡ ಇರ್ತಾನೆ ಇಬ್ರು.
ಏ ಸಮರ,
ಮೂರು ವರ್ಷದಾಗ ಮೂರು ಗಿಡ ಕಡದ್ರ ಅವ.
ನಾ ಹತ್ತು ಗಿಡ ಕಡಿಬೇಕೋ, ನಾನು ಇಷ್ಟ ಅದ.
ಏ
ನಿನ್ನ ಕಡಿತ್ನೇನು ಮತ್ತೆ ಸುಳ್ಳ
ನಿನ್ನ
ಏ ಯಾವ ಧೂಳು ಎಬಸ್ಬೇಡ್ರಿ ಇಲ್ಲಿ, ಸುಮ್ಕೊಂಡ್ರಿ.
ನಮ್ಮ ಹೊಲ್ದಾಗಿನ ಗಿಡ ನಾವು ಕಡ್ಕೊಳಕೇನು?
ಏ ನೀ ಇಲ್ಲಿ ಬರ ಇಲ್ಲಿ.
ಎಟ್ರಿ ಒಂದ ಆ ಕಟ್ಟಿಗೆ ಎಟ್ ಮಟ್ಟಿ ಇಲ್ರಿ ಇವ, ಅದನ್ನ ಕಡಿಯಾಕ ಹೋತಾನ್ರಿ ಅಲ್ಲಿ.
ಅದಕ್ಕೆ ಹತ್ತು ಮಟ್ಟಿ ಅದನ್ ತಗೋ, ಮ್ಯಾಗ ಹಂಗ ಕಾಣಿಸ್ತೈತಿ ಅದ.
ಈಗೇನ ತುದಿ ನಿಂಬದ,
ಹಾ ರೀ,
ತುದಿ ನಮ್ ತ್ರಾಗೈತ್ರಿ.
ತುದಿ ನಿಂಬತ್ರಾಗೈತಿ ಬಡ್ಡಿ
ನಮ್ ತ್ರಾಗ ಐತ್ರಿ.
ನಮ್ಮ ಒಡ್ನ್ಯಾಗ ಐತ್ರಿ.
ನೀವ ತುದಿ ಕಡ್ಕೋರಿ, ನೀನ ಬಡ್ಡಿ ಕಡ್ಕೋ.
ಅದ ಹೆಂಗ ಆಕೈತ್ರಿ?
ಏ ಇಲ್ರಿ ಇಲ್ರಿ ಚೇರ್ಮನ್ರ, ಏಕ ಅಕ್ಕನ ಗಿಡನ ಕಿಡ್ಬಾರ್ದು ನಾವು.
ಏ
ಗಬ್ರ ಏ ಗಪ್ ಗಬ್ರ. ಈಗ ಅಲ್ಲಿ ನಮ್ದು ಬೆಳಿ ನಾಟಂಗಿಲ್ರಿ ಅಲ್ಲಿ ನೆಳ ಬಿದ್ದ ಇಟ್ಟು ದಿವ್ಸದ ನಮ್ಗೆ ಯಾರು ಕೊಡ್ತಾರ್ರಿ?
ಎರಡು ದಿವ್ಸದ ಯಾರು ಕೊಡವ್ರ?
ಈಗ ಹತ್ತು ವರ್ಷ ಬೆಳೆ ಐತಿಲ್ರಿ ಅಲ್ಲಿ.
ಮತ್ತ ಅದ್ ಗಿಡ ದಡದ ಅದಂದ್ರಿ ಇಲ್ಲಿ ನೆಳ ಬಿದ್ದದ ಅಲ್ಲಿ ಬೆಳಿ ನಾಟಿಲ್ರಿ ಅದ.
ಏ ನೀನು ಒಂದು ಹಚ್ಕಾರ, ನೀನು ವಾಡಿಗೆ ಇಲ್ಲ, ನಮ್ಮ ವಾಡಿಗೆ ಬೀಳಂಗ ಹಚ್ಕೊ, ನಮ್ಮ ಹೊಲಕ್ ಬೀಳಂಗ.
ಏ ನಿನ್ನ ಚೀರ್ ಬ್ಯಾಡ ಮತ್ತ
ನೀ
ಏ ಏಯ್
ಕುತ್ತಿಗೆ ಕೊಡ್ತೀನಿ ಮತ್ತೆ ಹೇಳ್ತನ.
ಏ ನೀ ಯಾಟ್ ಮಾತಾಡ್ತಾವ?
ಒಟ್ಟು ಮಾತಾಡ್ತದ
ಏ
ಇಲ್ರಿ ಅಲ್ಲಿ ನಾವು ನಾಸ ಆದ್ರ ನಾವು ಗಪ್ ಕೂತದ್ವಿ ಇಲ್ರಿ,
ಈಗ ಇನ್ನ ಮಟ್ಟ ಜಗಳ ಇಟ್ರಿಲ್ಲ.
ಜಗಳ ಆಡಿದೀವ್ರಿ.
ಈಗ ಈಗ ಹಿರಿತಾನಕ್ ಬಂದಿರಿಲ್ಲೋ?
ಅವ್ರ ಜಳಕ ಬರ್ತಾರ ಹೊಳ್ಯಾರ್ರಿ.
ಹಾ ರೀ,
ಹ ಹಿರಿತಾನ ಮಾಡೋದು ಇನ್ನ ತು ಪ ತುದಿ ಬಡ್ಡಿ ಬಡ್ಡಿ ತುದಿ ಇದನ್ನ ಮಾಡೋರು.
ಮತ್ ನೀವು ಇದು ನಿಮ್ಗೆ ಹೆಂಗ್ ಯೋಗಿ ಅನಸ್ತೈತಿ ನೋಡ್ರಿ, ಯೋಗ್ಯ ಅನಸ್ತೈತಿ ನೋಡ್ರಿ.
ಹ ಈಗ ಬಡ್ಡಿ ನಿನ್ನ ಹೊಲ್ದಾಗ ಐತಿ, ನೀ ಬಡ್ಡಿ ತಗೋ.
ಹಾನ್ರಿ ಹಾನ್ರಿ
ತುದಿ ನಿನ್ನ ಹೊಲ್ದಾಗ ಐತ್ಲೋ, ನೀ ತುದಿ ತಗೋ.
ಏ
ಆ ತುದಿ ಇಟ್ಟಿಟ್ಟು ಇರ್ತಾವ್ರಿ ತೆಂಗಿ, ಅವತ್ತೇನ್ ಮಾಡುದ್ರಿ? ಬಡ್ಡಿ ಇರ್ತೈತಿ ನೇಟ.
ತುದಿ ಪುಂಜ್ರಿ ಅವ್ರ ಕಡ್ಕೊಲೆ, ಬಡ್ಡಿ ನಾವು ಕಡ್ಕೊಣ.
ಹಾ ಅಟ್ ಮಾಡ್ ಹಂಗಾರ.
ಹಾ ಬಾಲ
ನೀವು ನಿಮ್ಮ ಹೊಲದಾಗಿರ್ಲಿ ನಿಮ್ಮ ಹೊಲದಾಗಿರ್ಲಿ ಗಿಡ ಕಡಿಯೋಂಗಿಲ್ಲ ಅದನ್ನ. ಅಲ್ಲೋ ಹೊಲಕ್ ಬಂದಾಗ ಇಲ್ಲಿ ಬಿಸಿಲದು ಬಂದ್ರ ಕುಂಡಾಕ್ ನೆರಳು ಬೇಕೋ ಬ್ಯಾಡೋ? ಹಾ ಆಸೊತ್ ಬ್ಯಾಸೊತ್ ಕುಂಡಾಕ ಗಿಡಗಳು ಬೇಕು. ಎಲ್ಲಾ ಕಡದ ಕಟ್ಟಿಗೆ ಮಾಡಿ ಒಗದ್ರಿ ಅಂದ್ರ ಕುಂಡಾವ್ರೆ ಇಲ್ಲಿ ನೀವ.
ನಿಮ್ ಮನ್ಯಾಗ ಅಲ್ಲಿ ಇಲ್ರಿ ಗ್ಯಾಸು ಇಲ್ಲ ಏನೂ ಇಲ್ರಿ, ಇದೊಂದ್ ಗಿಡ ಕಿಟ್ಟು ಬಿಡ್ರಿ ಗೌಡ್ರ.
ಏ ಗೋರ್ಮೆಂಟ್ ತಿಂಗಳಿಗೆ ಒಂದು ಗ್ಯಾಸ್ ಕೊಡಾಕತೈತಿ, ಓ ಅದನ್ನ ತಗೊಂಬಾರೋ, ಕಟ್ಟಿಗೆ ಎದಕ್ ಬೇಕು?
ಗ್ಯಾಸ್ ಯೂಸ್ ಮಾಡಂಗಿಲ್ರಿ ನಾವ.
ಏ
ಗೌಡ್ರ, ರೀ ಗೌಡ್ರ, ಅವಾಗಿಂದ ಕರ್ಯಾತನಲ್ರಿಪ್ಪ, ಎಬಸ್ರಿ ಇವ್ರನ್ನ.
ಹೇಳು. ಹಾ ಹೇಳ್ ಹೇಳ್ ಬಾ ಹೇಳ. ಏ ಆಚೆ ಕಡೆ ಕುಂಡಪ್ಪ ಯಾಕೆ ಬಾ?
ಏನ್ ಹೇಳಿರಿ ಗೌಡ್ರ, ನನ್ ಗಂಡ ಓಡ್ ಹೋಗ್ಯಾನ್ರಿ, ಮೂರ್ ದಿವ್ಸ ಆತ್ರಿ ಹೋಗಿ, ಒಟ್ಟ ಸಿಗವಲ್ರಿ.
ಎಲ್ತ ನೋಡ್ಕೊತ ಹೋಗ್ಯಾನವ?
ಗೊತ್ತಿಲ್ಲಪ್ಪ ಎಲ್ಲಿ ತನಕ ಓಡ್ಕೊಂಡ್ ಹೋಗ್ಯಾನ. ನಿನ್ ಕಡೆ ಯಾಕೆ ಬರ್ತಿದ್ದೆ ನಾನ?
ಅಲ್ಲಿ ಮೊನ್ನೆ ಕೆರ್ಯಾಪನ ಜಾತ್ರೆಗ ಸರ್ತ್ ಇಟ್ರತ್ ಓಡುವ, ಓಡ್ಕೋತ ಹೋಗಿದಾನವ.
ಹಾ ರೀ, ಇನ್ನ ಹೊಳಿ ಬಂದಿಲ್ಲ ರೀ ಅವ.
ಇಲ್ಲ ಇನ್ನ ಗೆರೆನ ಸಿಕ್ಕಿಲ್ಲತ್ತವ.
ಫಸ್ಟ್ ಬರ್ತಾನ ಸೌಕಾರ, ಫಸ್ಟ್ ಫಸ್ಟ್ ಬರ್ತಾನ್ರಿ ಅವ.
ಇಲ್ಲಿ ಹಿರಿಯ ನಾನು ನೀನು
ಓಡ್ಕೊತ ಹೋಗ್ಯಾನ ಅಂದ್ರಿ ಅದಕ್ಕೆ
ಮಾತ್
ಓಡ್ಕೊಂತ ಹೋಗಿಲ್ಲೋ ಯಪ್ಪ, ಓಡೇ ಹೋಗ್ಯಾನ.
ಯವ್ವ ಒಂದ್ ಐವತ್ತು ರೂಪಾಯಿ ಕೊಡ್ಬೇಕು ಬೈಸ್ಗೆ ಹೋಗದ್ದ.
ಗೌಡ್ರ ಕೊಡ್ಬೇಕಂತ ಮಾಡಿದ್ನಿ, ಚಿಲ್ಲರ್ ಇದ್ದಿದ್ದಕ್ಕಿಲ್ರಿ, ಅದಕ್ ಸುಮ್ನ ಅದ್ನ್ಯಾ ಬರ್ತಾನಂತ ಕರ್ಕೊಂಡ್ ಹಂಗ ಓಡೇ ಹೋದ್ರಿ.
ಏನ್ರಿ
ಮೂರ್ ದಿವ್ಸ ಆತ್ ಬಂದೇ ಇಲ್ಲ.
ಅಬ್ಬೋ
ಯಾವ ಫೋನ್ ಪೇ ಮಾಡಿ ಬಿಡ್ಬೇಕಲ್ಲ ಐವತ್ತು ರೂಪಾಯಿ.
ಯಪ್ಪ ಅವ್ನ್ ಕಡೆ ಫೋನ್ ಪೇ ಇಲ್ಲ, ಕೀಪ್ಯಾಡ್ ಫೋನ್ ಇಟ್ಕೊಂಡಾನವ.
ಗೌಡ್ರ, ಅದ್ ಹೆಂಗಾಗೈತಿ ಹೇಳೇನ್ರಿ? ಅವ್ ನಾಲ್ಕೈದು ನಾಯಿಗಳು ಇದ್ದುರ್ಲ, ಬೆನ್ನ ಹತ್ತಿದ್ರು ಅವ್. ಅವಾಗ ಏನ್ ಓಡಾಕ್ ಚಾಲು ಮಾಡ್ಯಾನು, ಇನ್ನ ಹೊಳ್ಳೆ ಬಂದಿಲ್ಲ.
ಯಾವ ನಾಯವ, ಹೆಣ್ಣಯ್ಯೋ ಗಂಡಯ್ಯವ?
ಹೆಣ್ಣಾಯ್ ರೀ ಹೆಣ್ಣಾಯ್.
ಅದಕ್ಕ ಅನ್ಕೊಂಡೆ ಏನ ನಾ ಓಡ್ ಹೋಗ್ಯಾನ ನನ್ ಗಂಡ ಅಂತಂದ. ಗೌಡ್ರ ನನ್ ಗಂಡ ಓಡೋಗ್ ಮೂರ್ ದಿವ್ಸ ಆತ್ರಿ.
ಏವ ಹೆಂಗಸರು ಓಡಿ ಹೋಗೋದ್ ನೋಡಿದನ್ನ, ಈ ಗಂಡಸರು ಓಡಿ ಹೊಂಟ್ರು.
ಗೌಡ್ರ ಎಂತ ಮಾತ್ ಮಾತಾಡ್ತೀರಿ? ಹೆಂಗಸೂರ್ ಹೋದ್ರೆ ಹಿಂದಿಂದ ಗಂಡ್ಮಕ್ಳು ಓಡಬೇಕಲ್ರಿ.
ಯಾರನ್ನ ತಗೊಂಡ್ ಹೋಗ್ಯಾನು?
ಗೊತ್ತಿಲ್ರಿ, ಅದ ಕನ್ಫ್ಯೂಸ್ ಆಗತೈತ್ರಿ ಸೋ ಗೌಡ್ರ.
ನೀವೊಂದ್ ಐದ್ ನಿಮಿಷ ಸುಮ್ ಕುಂಡುವ, ಇವ್ರದ ಬಗೆಹರಿಸ್ತನ ಜಗಳ, ಹಿಂದಾಗಡೆ ನಿಂದ ಹರ್ಸ್ನು ಹಿಡ್ಕೊ ಅದನ್ನ.
ನಿಮ್ದ್ಯಾಕ್ರಿ ಗೌಡ್ರ ನನ್ ಕೈಯಾಗ?
ಏ ಯವ್ವ ನಂದೇಲಿ ಕೊಡಾತೇನ್ ನಿನ್ನ ಕೈಯಾಗ, ಅದ ಅವಂದೈತಿ ಹಿಡ್ಕೊ.
ಆಯ್ತ್ ತಗೋರಿ.
ಏ ನಿಂಬದೇನಾತೋ, ಯಾವ ಗಿಡ ಒಟ್ಟ ಕಿಡಿಯೋಂಗಿಲ್ಲ.
ಕುಡಿಯಾರಿ ಗೌಡ್ರ ನಾವ.
ಕಡಿಯವ್ರಂದ್ರ ನಿನ್ನ ಕಡಿತೀವಿ ನಾವು, ಬಿಡಂಗಿಲ್ಲ. ಮತ್ತ
ಏ ಹೋಯ್ ಆಚೆ ಕಡೆ ಕಡೆ ಬರಾಗ ನೀನ ಇಡ್ತೇನ.
ಏನ್ ಹಚ್ಚಿ ಕಡೆ ಅಲ್ಲಿ ನೆಳ ಬಿದ್ದು ನಮ್ ಬೆಳಿ ನಾಟುವಾತ ಏನ್ ಮಣ್ಣು?
ಏ ನ್ಯಾಳ ಬಿದ್ರ ಬೆಳಿ ಚಲೋ ಬರ್ತೈತಿ, ನಿಂದ ಬೀಜ ಚಲೋ ಇಲ್ಲ, ಅದಕ್ಕ ಬೆಳಿ ಬಂದಿಲ್ಲ ಇಲ್ಲಿ.
ಹಾ ಗೌಡ್ರ, ಬೀಜ ಯಾಕೆ ಚಲೋ ಇಲ್ಲ? ಇಲ್ಲಿ ನೋಡ್ರಿ ಅಲ್ಲಿ ಹೆಂಗ ಬಂದೈತಿ ಬೆಳಿ.
ಚಲೋ ಅಂತ ಬೀಜ ಹಾಕ್ಬೇಕಲ್ಲ ಹೋಗ್ಕೊನಿ. ಮೂರ್ ಎಕರೆಕ್ ಮುನ್ನೂರು ರೂಪಾಯಿ ಬೀಜ ಹೋಗಿತೆ ಬಾ ಅಂದ್ರ ಹಂಗ ಬರತಿ ಬೆಳೆ.
ರೀ ಗೌಡ್ರ ಏನ್ ಗುರ್ತೈತ್ರಿ, ನನ್ ಗಂಡನು ಹಿಂಗ ಅನ್ನತಿತ್ರಿಪ್ಪ.
ಈ
ನಾನ ಬರೇ ವಾರದಾಗ ಮೂರ ದಿನ ಕಡದ್ರಿ ಅವಂಗ, ಅವ್ ಹೋಗೇ ಬಿಟ್ಟಾರಿ ಗೌಡ್ರ.
ನೀನ್ ಕಡಿಯಾಕ ನಾಯಿ ಅದು ಇದೆ ಅನ್ವ,
ಗೌಡ್ರ ಏನ್ ಮಾಡ್ಲಿರಿ, ನಂಗ ಸಣ್ಣಾಗಿರ್ತಾಗಿಂದನು ರೂಢ ಐತ್ರಿ ಕಡದ್ ಕಡದ್ ಕಡದ್, ಅದಕ್ ವಾರದಾಗ ಮೂರ ಸಲ ಕಡದ್ನಿರಿ, ಹೋಗೇ ಬಿಟ್ಟಾರಿ ಅವ. ಹೋದಾರಿ ಎಲ್ ಹೋದಂತ ಗೊತ್ತಾಗ್ಲಿಲ್ರಿ ಗೌಡ್ರ.
ನೀ ಒಟ್ಟ ಕಡಿಯೋಂಗಿಲ್ಲ,
ನಾ ಏನ್ ಕಡಿಲಿರಿ
ಒಟ್ಟ ಗಿಡ ಕಡಿಯೋಂಗಿಲ್ಲ.
ಗೌಡ್ರ? ನಾ ಯಾಕ್ ಗಿಡ ಕಡಿಲಿರಿ
ಮತ್ ಕೊಡ್ಲಿ ಹಿಡ್ಕೊಂಡ್ ಕೂತಿಲ್ಲ
ಓ ಗೌಡ್ರ? ನೀವ ಕೊಟ್ಟಿರಿಪ್ಪ ಹಿಡ್ಕೊ ನಿಂದಂತಂದ.
ಗೌಡ್ರ ಏನ್ ನ್ಯಾಯ ಮಾಡಾಕ್ತೀರಿ ನೀವು?
ಹಂಗ್ಯಾಕು
ಮತ್ ಗಿಡ ಕಡಿಬೇಡ ಅಂತಿರ್ಲಿ ಹಾಕಿದೆ.
ನೀ ಹಂಗ್ಯಾಕ?
ಏ ನೆಟ್ಟಗ ಮಾತಾಡೋ ಮಾರೇ, ಅಕ್ಕಿ ಇಕ್ಕಿ ಅಂತ ಮಾತಾಡಕ್ ಬೇಡ, ನೆಟ್ಟಗ ಮಾತಾಡ.
ಈ ಗೌಡ್ರ ಸಲ ನಂಗೂ ಹುಚ್ಚಿಡ್ದಂಗ ಆಯ್ತು ನೋಡುವ, ತಪ್ಪಾಯ್ತು.
ಗಿಡ ನಂಬುದ್ರಿ, ಅವ್ರ ಯಾಕೆ ಕಿಡಿತಾರೋ?
ಹಾ
ಏ ಗಿಡ ನಿಂಬದಿರ್ಲಿ, ಗಿಡ ನಿಂಬದಲ್ಲ, ಇವ ತೆಳಗಿಂದ ಹರಿವಂಗ ಮ್ಯಾಗ ಯಾಕೆ ಒದ್ರತ್ತಾನ?
ಮತ್ ಅವ್ರ ಕಿಡಿಯನತ್ತಿಲ್ಲ ನೀವು.
ಮತ್ ಏನ್ರಿ ನಮ್ಮದು ಹೋದ್ ಅವ್ರಿಗೆ ಹೇಳ್ತಿರ್ಲ ನೀವು ಗಿಡ ಕಡಿಬೇಡ ಅಂತೇಳಿ.
ಇಲ್ರಿ ಮತ್
ನಿಮ್ಮ ಟೆನ್ಷನ್ಕೋ, ನಿಮ್ಮ ಟೆನ್ಷನ್ಕ
ರೀ ಗೌಡ್ರ ಅದೆಲ್ಲ ಹೋಗ್ಲಿ, ನನ್ ಗಂಡನ್ ಹುಡುಕಿ ಕೊಡ್ತಿರಲ್ಲ. ನನ್ ಗಂಡ ಇಲ್ದ ರಾತ್ರಿ ನಿದ್ದೆ ಹತ್ವಲ್ತ್ರಿ ನನಗ.
ಒಟ್ಟ ಏನ್ ಬೇಕಾದಾಗಲ್ವಾ ಇವ್ರ ಗಿಡದ ಬಗೆ ಹರಿಸಿ ನಿನ್ನ ಗಂಡನ ಹುಡ್ಕ್ಯಾಡಕ್ ಇಬ್ರು ಹೋಗುನು.
ನೀವ್ ಯಾಕ್ ಬರ್ತೀರಿ ನನ್ ಗಂಡನ್ ಹುಡ್ಕಾಡಕ?
ಏ ನಾವ್ ಹೋಗುನು.
ಮತ್ ಹುಡುಕ್ ಕೊಡಂದ್ಲ್ಯಾ?
ಅಲ್ಲ ನಾವಿಬ್ರು ಅಂದ್ರಲ್ಲ, ನಾವಿಬ್ರು ಯಾಕ್ರಿ? ನೀವ್ ಅಷ್ಟ ಹೋಗಿ ಹುಡ್ಕೊಂಡ್ ಬರ್ರಲ್ಲ, ನೀವ್ ಗೌಡ್ರ ಅದ್ರಿಲ್ಲ ಅದಕ್ ಬಂದೆನ.
ಹಾ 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 ನಾ ಗೌಡ ಅದಾನೆ, ಒಬ್ಬ ಹೊಕ್ಕನು ಸಮಾಧಾನ.
ಹಾ
ಗೌಡ್ರ ಅದನ್ ಬಿಡ್ರಿ, ನಮ್ದಟ್ ಹರ್ರಿನ
ಹರಿಯಾತನಿಗ ಏನ್ ಮಾಡತ್ನ?
ಅದ ಲಗುಟ್ ಹರ್ರಿ.
ಈ ಲಘುಟ ಹರ್ರಿ, ನೀವ್ ಹೊಂದಾಣಿಕೆ ಆಗ್ಬೇಕಲ್ಲ.
ಈ ತೋಳ ಏನ ದಾಡ್ದಾಗದಿಲ್ರಿ ನೋಡ್ಯಾರ ನೀವು. ಅದಿನ ಆದ್ರೂ ಕಾಣ್ತೈತಿ ನಿಮ್ ಕಣ್ಣಿಗೆ, ಹಿಂಗ ಬಾಗೈತಿ ಅದ.
ಹ್ಮ್
ಅದ್ ನಮ್ ಕಡೆ ಬಾಗೈತ್ರಿ ಅದ ಗಿಡ ನಮ್ಮದೈತಿ ಅದ.
ಬಡ್ಡಿ ನಮ್ ಕಡೆ ಐತ್ರಿ.
ಅದೇನ್ ಜೆ ಸಿ ಬಿ ಬಾ ಏನ್ ಹಿಂಗ್ ಬಗಾಕ?
ನೋಡ ಕಂತೀರ್ ನೋಡುವ ಕಾಣ್ತೈತಿ.
ಕರೇನೋ ಸೇಮ ಆಣಿ ಸೊಂಡಿ ಹಂಗ ಐತಿ ಅದ.
ಮತ್ರಿ ಅದಕ್ಕ ಇಟ್ ಜಿಗದಾಡತ್ತಿದ್ವಿ ನಾವ.
ಏ ಒಟ್ಟ
ರೀ ಗೌಡ್ರ ಅದೆಲ್ಲ ಹೋಗ್ಲಿ ಬಿಡ್ರಿ, ಈಗ ನೀವ್ ನನ್ ಗಂಡನ್ ಹುಡುಕ್ ಕೊಡ್ತೀರಿಲ್ಲ ಹೇಳ್ರಿ.
ಒಟ್ಟ ನಿನ್ನ ಗಂಡ ಬೇಕಾದಲ್ಲಿರುವ ಹುಡುಕಿ ಕೊಡ್ತನು, ಒಂದ್ ಐದ್ ನಿಮಿಷ ಸುಮ್ಕೊಂಡ
ಗೌಡ್ರ ಹೇಳ್ಲ ನಮ್ಗ ನಮ್ದ ಐತತೆ ಹೇಳ್ರಿ ಅವ್ರು. ಅವ್ರಿಗೆ ಯಾಕೆ ನೀವು ಇದು ಮಾಡಾಕ್ತಾರೆ?
ಇಲ್ಲಿ ಹೇಳೋ ತಕ ಕೇಳ.
ಅಂದ್ರ ಗೌಡ್ದಿಲ್ಲ ಅಂತ ತಿಳ್ಕೊಂಡೆ ನೀ, ಗೌಡ್ದು ಐತೋ ಮಾರಾಯ,
ಏನ್ ಯಾಕದ
ಎಲ್ಲಿ ಐತ್ರಿ?
ಏನದ
ಏ ಮಾರಾಯ ಗಿಡ
ಹೊಲ ಮನಿ.
ಯವ್ವ ಬಿಡ್ಸಿ ಹೇಳ, ನಾನು ಎದಿ ಹೊಡೆದ್ ನೀರಾಗಿತ್ತ.
ಏ ಹಂಗೆ ತಿಳ್ಕೊ ಗೌಡ್ರ ಹೇಳ್ರಿಪ್ಪ.
ಯವ್ವ ಅದನ್ನ ಚಂದಂಗೆ ಹೇಳವ ನೀ.
ಅಯ್ಯ ಮತ್ ನೀನು ಹಂಗ ಅಂದ್ಯಲ್ಪ, ಏನೋ ನೀನು ಇಲ್ಲೇನೋ ಅಂತ ಹೇಳಂದ್ಯಲ್ಲ.
ಅಲ್ಲವ ಗೌಡ್ ನಮ್ಮ ಊರನವ, ನಮಗೂ ಗುರ್ತಿರ್ತೈತ್ಲ. ಮತ್
ಮತ್ ನಾ ಏನ್ ಊರ್ ಹೊರಗ್ನೇಕದೇನಿ, ನಾನು ಈ ಊರ್ ಸೊಸಿ ಅದೇನಿ.
ಮತ್ ಗೌಂಡೇನ್ ಇಲ್ಲ ಅಂದ್ರ ನಾವ್ ಏನ್ ತಿಳ್ಕೊಬೇಕು?
ನೀ ಮಾತಾಡೋ ಚಂದ
ಯಾಕ
ಏ ಒಳ್ಳೆ ಅದ ಬ್ಯಾಡು, ಒಂದೊಂದ್ ಮಾತು ಒಂದೊಂದ್ ಡೈಲಾಗ್ ಪಂಚ್ ಕೊಡ್ರಿ.
ಮಾತಾಡ.
ಈಗ ಬಿಡ್ರಿ ಅದ್ನ, ಈಗ ಗಿಡದ ಫೈನಲ್ ಮಾಡ್ರಿ,
ಗೌಡ್ರ ಅವ್ರದ್ ಹೋಗ್ಲಿ ಬಿಡ್ರಿ, ಮತ್ ನನ್ ಗಂಡನ್ ಫೈನಲ್ ಮಾಡ್ರಿ. ನನ್ ಗಂಡನ ನೀವ್ ಹುಡ್ಕೊಂಡ್ ಬರ್ತೀರಾ ಇಲ್ಲ ಆಗಲ್ಲ ಅಂದ್ರೆ ಹೇಳ್ರಿ, ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನ.
ಬ್ಯಾರೆ ಗಂಡ ಮಾಡೋಗ್ರಿ.
ನಾ ಇರಕ್ಕಾಗ್ಲಿ ಸ್ಟೇಷನ್ ಕಂಪ್ಲೀಟ್
ಏ ಕೊಡ್ಲಿ ತಗೊಂಡಿನ ರುಂಡನ ಹಾರಿಸ್ತೇನ, ಏನೋ ಬೇರೆ ಗಂಡನ್ ಮಾಡ್ಕೊ ಹೋಗಂತಿಯಲ್ಲ, ನೆಟ್ಗ ಮಾತಾಡ್ನಿ.
ಮತ್ ನಮದ್
ಗೌಡ್ರ ಅವ್ರು ಏನ್ರಿ ಅದ ತುದಿ ಹಿಂಗ್ ಬಾಗೇತಲ್ರಿ, ಅದನ್ನ ಕಡ್ಯಾಕ್ ಕೊಡ್ಬೇಡ್ರಿ ಅವ್ರಿಗೆ.
ಅಲ್ರಿ, ನಮದ್ ಮೊದಲ್ ನ್ಯಾಯ ಬಗೆಹರಿಸ್ಬೇಕಿಲ್ರಿ.
ಏ ಮೊದ್ಲ ಹೆಣ್ಮಕ್ಳ ಪಾಯ್ ಬಂದಾರಿಲ್ಲ,
ಇವ್ರದೇನ್ ನಡ್ಬಾರ್ಕ, ನೀವು ಹಿಂದಿನ ಬಂದ್ರೆ ಸುಮ್ ಕೊಂಡ್ಬೇಕು ನೀವು.
ಆದ್ರೆ ಏನಾಯ್ತ ಹೆಣ್ಮಕ್ಳು ಕಾಯ್ಸೋದ್ ತಪ್ಪೈತೆ.
ಗೌಡ್ರ ನಮ್ದು ಒಟ್ಟ ಬಗ್ಗೆ ಇಟ್ಬಿಡ್ರಿ.
ನಿಂಬದ ಬಗೆ ಹರ್ಸಾಕ್ ನೋಡಪ್ಪ, ಅದನ್ನ ಗಿಡ ಒಟ್ಟ ಕಡಿಯೋಂಗಿಲ್ಲ,
ಗೌಡ್ರ ಮತ್ತೇನ್ ಕಡಿಯುದ್ರಿ ಅವ್ರ?
ಪರಿಸರ ಹಾಳು ಮಾಡುವಂಗಿಲ್ಲ,
ಓ ಗಿಡ ಏನ್ರಿ ಕಡಿಬ? ಏ ಗಿಡ ಕಡಿಯೋಂಗಿಲ್ಲ ಕಡಿಯೋಂಗಿಲ್ಲ, ಪರಿಸರ ಒಟ್ಟ ಹಾಳ್ ಮಾಡುವಂಗಿಲ್ಲ.
ನೀನು ಕಡಿಯೋಂಗಿಲ್ಲ.
ಹಾ ನೀನು ಕಡಿಯಂಗಿಲ್ಲ.
ಗೌಡ್ರ ನಂಗ ಕಡಿಲಿಲ್ಲ ಅಂದ್ರ ನಿದ್ದೆ ಹತ್ತಲ್ರಿ.
ಏ ಯವ್ವ ಇದ್ಯಾಂತ ಚಟ, ಮಂದಿಗೆಲ್ಲ ಏನೇನೋ ಮಾಡಿದ್ರ ನಿದ್ದೆ ಹತ್ತೋದಿಲ್ಲ, ನಿನಗ್ ಕಡಿದ್ರ ನಿದ್ದೆ ಹತ್ತೋಲ್ಲ.
ಗೌಡ್ರ ಏನೈತ್ ಗೊತ್ತೈತೇನ್ರಿ, ನಾವ್ ಹಿಂಗ್ ಮಕ್ಕೊಂದಿರ್ತೇವೆ, ಬಾಜು ನನ್ ಗಂಡ್ ಮಕ್ಕೊಂದಿರ್ತೇನ್ರಿ, ಕೈ ಹಿಂಗ್ ದಬಕ್ಕಂತ ಒಗಿತಾನ್ರಿ, ಕೈ ಇಲ್ಲಿ ಬರ್ತೈತಲ್ಲ ಹಿಂಗ್ ತಗೊಂಡ್ ಹಿಂಗ್ ಕಡದ್ ಬಿಡ್ತೇನ್ರಿ. ದಿನಾ ರೂಢ ಬಿದ್ದ್ ಬಿಟ್ಟೈತ್ರಿ, ಈಗ ಕಡ್ಯಾಕ್ ಏನು ಸಿಗ್ವಲ್ತ್ರಿ, ಅದಕ್ ನನ್ ಗಂಡ ಬೇಕ್ರಿ ಈಗ.
ಏ ಇವನ ಅವನ ನಾಯೊಳೆ ಚಲೋ ಸಿಕ್ವಾನಿಪ್ಪ ಇಲ್ಲಿ. ಇವ್ರ ಗಿಡ ಕಡಿದು ನೀ ಗಂಡನ ಕಡಿದು, ಇವ್ರ ಗಿಡ ಕಡಿದು ನೀ ಗಂಡನ ಕಡಿದು, ನೀ ಗಿಡ ಕಡಿದು ಇವ್ರ ಗಂಡನ ಕಡಿದು, ಇದ ಜಗಳ ಬಗೆಹರ್ಸುದಾತ್
ಅಯ್ಯೋ
ಈಗ ನಿಮ್ ಕೈಲೇ ಬಗೆಹರಿಸೋದು ಆತತಿಲ್ರಿ.
ನಂದ.
ಆಗ್ತೈತಿಲ್ಲ ಅಷ್ಟ ಹೇಳ್ರಿ, ನಿಮಗ ನನ್ ಗಂಡನ್ ಹುಡ್ಕೊಂಡ್ ಬಂದ್ ಕೊಡಾಕ್ ಆಗ್ತೈತೆ ಇಲ್ಲ?
ನಾ ಇಂತ ನ್ಯಾಯಗಳು ಬಗೆಹರ್ಸಾನ ನನಗ್ ಹಿರಿಯ ಆತಾರ.
ಹಾ
ಹಾ ಅದಕ್ಕ ಈಗ ಮೊದ್ಲ ನನ್ ಗಂಡನ್ ಕರ್ಕೊಂಡ್ ಬರ್ರಿ.
ನಂದ ನಂದ ಜಗಳ ಹರಿಯೋ ದಗದ ಇದ್ದನ.
ಹಾ ಈಗ ಹರೀರಿ ಅಂತ.
ಅದಕ್ಕ ರೇ ಗೌಡ್ರ ನಮ್ದ ಪಟ್ಟ ಹರಿದ್ ಬಿಡ್ರಿ.
ಏ ನೀ ಎಬಡಿ ಹಂಗ ನಿನ್ನ ಗಂಡನದು ಕಡಿಬೇಡ.
ಅಬಾ ಅಬಾ ಅಬಾ, ನನಗೆಲ್ಲಿ ಗಂಡ ಬರ್ಬೇಕ್ರಿ?
ಇದೇನ?
ಆಕಿ ಗಂಡ ತೇಡ್ರಿ.
ಗೌಡ್ರ ನನ್ ಗಂಡ ರೀ, ನನ್ ಗಂಡ.
ಹಾ, ನೀ ನಿನ್ನ ಗಂಡನ ಕಡಿಬೇಡ.
ಆಗುಲ್ರಿ, ನಾ ಕಡ್ಯಾಕೇನರಿ, ನನ್ ಗಂಡನ್ ಕಡಿಲ್ಲ ನಂಗ್ ನಿದ್ದಿನ ಬರುಲ್ರಿ.
ಏ ನೀ ಗಿಡ ಕಡಿಬೇಡ.
ಏ ನಾ ಕುಡ್ಯಾರ ಗೌಡ್ರ, ಗಿಡ ನಮ್ಮದ.
ಏ ನೀ ಕಡಿಬೇಡ,
ಏ ನಾ ಕುಡ್ಯಾರ.
ಗಿಡ ನಮ್ಮ ಹೊಟ್ಟೆ ಆಯ್ತು ಅದ, ನಾವ್ ಕಿಡಿಯವ್ರನ್ನ.
ನಾ ಕಡಿತೀನ. ನಮ್ಮಲ್ಲೇ ಐತಿ, ನಾ ಕಡಿತನ, ಸೋಮ್ಕೊಂಡ್ರ ನೀವು.
ಏ ಗಪ್ಪರಣಿ, ಇಲ್ಲಿ ಗೌಡ್ರ ಹಿಡ್ತಾರ ಗಪ್ಪ.
ಏ
ಗೌಡ್ರ ಗೌಡ್ರ ಹಾವ್ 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 ಹಾವ್ರಿ.
ಏ ಎಲ್ಲಿ ಹಾವು ಓಲೇ?
ನೀವೇನ್ರಿ ಗೌಡ್ರ ಹಿಂಗ್ ಮಾಡ್ತಾ ನೋಡ್ರಿ.
ಏ ನನಗೊಂದಿಟ್ಟು ಕಾಣ್ದಂಗ ಆತಾಡ್ರ ಅದ.
ಕೊಂಡ್ರಿ ಗೌಡ್ರ.
ಇದ ಇದು ಇದು ಇದಾರು ಕಂಡೈತೆ ನೋಡ್ರಿ ಅವದೇರು.
ಏ
ಇದ ನೋಡ್ರಿ ಗೌ
ಹಾ ಇದ ನೋಡ ಅವ್ನು ಅವ್ನು ಇದಕ್ಕ.
ಹಂಗಿಲ್ರಿ ಗೌಡ್ರ, ನೀವ ನಮ್ದು ಹೋಗಿ ಅವ್ರಿಗೆ ಹೇಳಾಕ್ತಾರೆ, ಅವ್ರು ಹೋಗಿ ನಮಗ್ ಹೇಳಾಕ್ತಾರೆ. ಅದಕ್ಕ ನಿಮ್ ಮೈಂಡ್ ಫ್ರೆಶ್ ಮಾಡೋ ಸಲ ಹಂಗ ಏನ್ ಹೇಳ್ರಿ.
ಗೌಡ್ರ ರಾತ್ರಿ ಕುಡ್ದಿ ತಿಳಿದಿಲ್ ಕಾಣಿಸ್ತೈತ್ ಬಿಡೋ ಮರಾಯ, ಅದಕ್ಕ.
ಇಲ್ರಿ, ನಾವ್ ಜಗಳ ಆಡುದ್ ನೋಡಿ ಹುಚ್ಚ ಹಿಡ್ದಂಗ ಆಗೈತಿ ಅವ್ರಿಗೆ.
ಹೌದು
ಅಲ್ಲೋ, ನೀವು ಹಿರಿಯ ಕಿಮ್ಮತ್ತರ ಎಲ್ಲಿ ಕೊಡಾತಿರೋ?
ಅದಕ್ಕೆ ಗೌಡ್ರ ಒಂದೊಂದು ಬಗೆಹರಿಸ್ರಿ ನೀವು.
ಈಕಿದ ನ್ಯಾಯೋ ಏನ ನಿಂಬದ್ ನ್ಯಾಯೋ ನ ಏನೋ ಒಂದು ತಿಳಿವಾತ್ ನಮಗ.
ಗೌಡ್ರ, ನ್ಯಾಯ ನಂದರಿ, ನನ್ ಗಂಡ ಹೋಗ್ಯಾನ ಅದಕ್ ಹೇಳಕ್ ಬಂದೇನ್ರಿ ನಾನ್ ನಿಮಗ.
ನಮ್ಮದೇನ್ರಿ ನ್ಯಾಯ ಎಲ್ಲ ನಮ್ಮದ.
ನಾವು ಅದಕ್ಕ ಬಂದ್ರಿ ಗೌಡ್ರ.
ನಾನ್ ನೋಡಿಲ್ರಿ ನೀವ್ ನ್ಯಾಯ ಆಡತಿದ್ರಿ ಏನ್ ಜಗಳ ಆಡತಿದ್ರಿ ನಾನ್ ನೋಡಿಲ್ಲ.
ಒಂದ್ ಐದ್ ನಿಮಿಷ ರೀ ಗೌಡ್ರ, ಮೊದಲ್ ನಮ್ಮದ್ ಬಗೆಹರ್ಸ್ರಿ ಒಂದ್ರ, ಇಲ್ಲಾಂದ್ರ ಅವ್ರದ್ ಬಗೆಹರ್ಸ್ರಿ ಒಂದ್ರ. ನೀವು ಅವ್ರದ ನಮ್ಮದ ಕೂಡ್ಸಕ್ ಹೋಗ್ಬೇಡ್ರಿ. ಇಲ್ಲ ಅವ್ರದ್ ಮೊದಲು ಬಗೆಹರಿಸ್ನಂದ್ರಿ ನಾವ್ ಗಪ್ ಕುಂತು ಬಿಡ್ತೀವಿ ಅನ್ಕ.
ಅಲ್ಲೋ, ಅಕ್ಕಿ ಜೋಡೆ ಮಾತಾಡುವಾಗ ನೀವು ನಡಕ್ ಬಾಯಿ ಹಾಕಿರಿ, ನಿಮ್ ಜೋಡೆ ಮಾತಾಡುವಾಗ ಹಾಕಿ ಗೌಡ್ರ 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 ಅತ್ತಾಳ. ಏನ್ ಮಾಡ ನನಗ?
ನಿಂಗೆ ಅವಾಗ ಅವಾಗ ಪೀಡ್ಸೋದು ಬರ್ತೈತಿಲ್ವ?
ಇಲ್ಲಪ್ಪ,
ಮತ್ ಹಂಗ್ಯಾಕ್ ಮಾಡ್ತೀನಿ ಗೌಡ್ರ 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 ಅಂತ ಹೇಳಿ.
ಅದ್ ನನ್ ಗಂಡಗ್ ಮಾಡಿ ಮಾಡಿ ರೂಢ ಬಿದ್ದೈತ್ ಅದಕ್ಕ.
ನೋಡ್ರಿ ಏನ್ ಮಾಡ್ತೀರಿ ಗೌಡ್ರ.
ಯವ್ವ, ನಾ
ಈಗ ಗಂಡ ಇಲ್ಲಲ್ ಬಾಜು ಅದಕ್ಕ. ಗೌಡ್ರ ಏನ್ ಮಾಡ್ಲಿರಿ ನನ್ ಗಂಡ್ರಿ ಗೌಡ್ರ?
ಒಟ್ಟ ನಿನ್ನ ಗಂಡನ ಏನಾರ ಮಾಡಿ ತಂದು ಕೊಡ್ತನು, ಇವ್ರ ಗಿಡದಟ್ ಬಗೆ ಹರಿಸ್ತನು, ಸುಮ್ಮರ.
ಹೊರಸ್ರಿ
ಈಗ ನೀವು ಆದ್ರ ತಮ್ಗೋಡ್ರ ಗಿಡ ಒಟ್ಟ ಕಡಿಯುವಂಗಿಲ್ಲ ಅದನ್ನ.
ಯಾಕ್ರಿ?
ಒಟ್ಟ ಈ ಗಿಡ ಕಡದ್ರಿ ಅಂದ್ರ ನಮಗ ಮಳಿ ಆಗಂಗಿಲ್ಲ, ಕುಂಡಾಕ ನೆರಳು ಸಿಗುದಿಲ್ಲ.
ಗೌಡ್ರ, ಹಂಗೆಲ್ಲ ಆಗುಲ್ ಬಿಡ್ರಿಪ್ಪ. ನಂಗ್ ಕಡಿಲ್ದ ಗಿಡಲ್ದ ನಂಗ ಕಡಿಲ್ದ ಗಿಡಲ್ದ ಒಟ್ಟ ಇರಾಕ್ ಆಗುಲ್ರಿ. ನಾ ಒಟ್ಟ ಒಂದ್ ದಿನಕ್ ಒಂದ್ ರಾತ್ರಿ
ಏ ಯವ್ವ, ನಿಂದ ಹೇಳತ್ತಲ್ಲ ಗಪ್ ಗಿಡದ ಹೇಳತ್ತಾರ ಅವ್ರ.
ನೀನ್ ಹೇಳತ್ತಿಲ್ಲ ಯವ್ವ.
ಏನ್ ಅದ ಕೊಡ್ಲಿ ತೊಗೊಂಡು ನಾವ್ ಕಡಿಬೇಕಾತೈತಿ, ಆಮೇಲೆ ಹಿಂಗ ಅನ್ಸಾಕತೈತಿ ನಮ್ಗೆ.
ಏನ್ ಇವ್ರದ್ದು ಹಿಂಗೈತೆ, ಅವ್ರದ್ದು ಹಂಗೈತೆ.
ಗೌಡ್ರ ಒಂದ್ ತಾಸು ನಿಮ್ಮ ಮನ್ಯಾಗ ಹೋಗಿ ಕೀಲಿ ಹಾಕ್ರಿ.
ನಾ ಮನ್ಯಾಗ ಯಾಕೋ
ಇಲ್ಲ ನಮ್ ನ್ಯಾಯ ಮುಗಿತಕ, ನಮ್ ನ್ಯಾಯ ಮುಗಿಸ್ರಿ ಅನ್ಕತ ಕೀಲಿ ಹಾಕ್ರಿ ನಿಮ್ಗೆ ಮನ್ಯಾಗ.
ಈಗ ನಾ ಏನೋ ಹೇಳತ್ತೀನ್ಲೆ.
ನೀ ಏನ್ ಗಪ್ಪ.
ಅದೇ ರೀ, ನಿನ್ ಗಂಡಗ್ ಕಡಿಬೇಡ ಅಂತ ಹೇಳತ್ತಿದ್ರಿ, ಅದನ್ನ ಹೇಳ್ರಿ.
ಹಾ, ನಿನ್ನ ಗಂಡಗ ನೀ ಒಟ್ಟ ಕಡಿಬೇಡ, ಕಡಿ ಅವನು.
ಆಗುಲ್ರಿ ನಂಗ, ನಂಗ್ ಒಟ್ಟ ಕಡ್ಯಾಕ್ ಆಗುಲ್, ಕಡಿಲ್ದ ಇರಾಕ್ ಆಗುಲ್ ನೋಡ್ರಿ. ನಾ ಒಂದ್ ದಿನಕ್ ಒಂದ್ಸಲ ಅದಕ್ಕ ಹಿಡ್ಕೊಂಡ್ ಬರ್ರಿ ನೀವ.
ಈಗ ಓಡಿ ಹೋಗ್ಯಾನ, ಏನ್ ಕಡಿತಿ ಅವಂದ? ನೀ ಅವನ ಜೋಡೆ ಚಲ್ತಂಗ ಜನ್ಮ ಮಾಡಾಕ್ ಹಿಡ್ಕೊಂಬ ಅನ್ನಾಯ್ತು ಕಡಿಯಾಕ.
ಇಲ್ರಿ, ಎರಡಕ್ಕೂ ರೀ, ಎರಡಕ್ಕೂ.
ಅಯ್ಯೋ, ಎರಡಕ್ಕೂ ಈಕ್ಯೂ ಕಡಿಯಾಕೆ ನೀವು ಕಡಿಯವ್ರ. ಏ ಅವನು
ಏ ಹೇಳ, ನಾನ್ ತೊಡಿ ಮ್ಯಾಗ ಯಾಕೆ ಮುಕ್ಕೋತಿ?
ಏನ್ ಕೇಳಿ ನಿದ್ದೆ ಬರಾಕತ್ತು ನಂಗೆ. ಈ ಬಾಯಿ ಗಪ್ ಕೊಂಡಂದ್ರ ಕೊಂಡವಾಳ, ನಮ್ಮದ್ ಬಗೆಹರಿಸಿ ಕಳಿಸ್ತಾರೋ ನಿಂದ ಆಮೇಲೆ ಹೇಳಕ್ಕಿತ್ತವ ಅಂದ್ರ ಕೇಳವಾಳ.
ಏ ನೀ ಗಿಡ ಯಾತ್ರ ಸಂಬಂಧ ಕಡಿಯೋಂಗಿಲ್ಲ ಕೇಳಿದಿಲ್ಲ ಅದನ್ನ?
ಕೇನ್ಲೆ ಕೇನ್ಲೆ
ಹಾ, ಈ ಗಿಡ ಕಡಿತಂದ್ರ ನಿಮಗ್ ಕುಡಿಯಾಕ ನೀರ್ ಸಿಗುದಿಲ್ಲ, ಕುಂಡಾಕ ನ್ಯಾಳ ಸಿಗುದಿಲ್ಲ, ಈ ಬೀಸು ಗಾಳಿ ಬೀಸುದಿಲ್ಲ. ಏನ ಇನ್ನ ನೂರ ಎಂಟು ಅದಾವು, ನಂಗೆ ನೆನಪಿಲ್ಲ. ಒಟ್ಟ ಆ ಗಿಡ ಕಡಿಯುವಂಗಿಲ್ಲ, ಮುಟ್ಟುವಂಗಿಲ್ಲ. ಈ ಗಿಡ ಮರ ಸಂರಕ್ಷಣೆ ಮಾಡ್ರ ಅಂತೇಳಿ ಬೋರ್ಡ್ ಹಚ್ಚಿರ್ತಾರೋ ಹಾದಿ ದಂಡಿಗೆ, ನೀವು ಕಡಿಯಾಕ ಅಡ್ಡಾಡತ್ತೀರಿ.
ಸರ ಸಂರಕ್ಷಣೆ ಅಲ್ರಿ ಅದ, ಸುರಕ್ಷಣೆ ರೀ ಅದು.
ಬರ
ಯವ್ವ ನಾ ಕಲ್ತಲ್ ಗಪ್ಪ ಯವ್ವ.
ಏ ಮತ್ ಗಪ್ ಕೊಂಡಂಗ ಇಲ್ಲ ನೋಡ್.
ನೀ ಹೇಳ್ದರಿ ನಾ.
ಹಂಗಾರ ಗೌಡ್ರ ಗಿಡ ಕ ನಾವು ಗಿಡ ಕಡಿಯಂಗಿಲ್ಲ. ಅಲ್ಲಿ ಅವ್ರ ಹೊಲ್ದಾಗ ನೆಲ ಬೀಳತಿ, ಇರ್ಲಿ ಇರ್ಲಿ ಬಿಡ, ನಾವು ಗಿಡ ಕಡಿದ್ ಬೇಡ.
ಗಪ್ಪಂಡ ಅಲ್ಲಿ ಮನ್ಯಾಗ ಕಟ್ಟಿಗೆಲ್ಲ.
ಈ ಕಟ್ಗೆ ಏನಾರ ಮಾಡಾಕ್ ಬರತ್ ಬಿಡ ನಿನ್ನ.
ಏ ನಿಮ್ಮ ನೆಳ್ಳ ಯವ್ವ ಹೇಳ, ಅದು ಏನೋ ಮಾ ಏನು ಮಾಡು ಏನು ಮಾಡೋದು?
ಕಾಡು ಬೆಳೆಸಿ ನಾಡು ಉಳಿಸಿ ಅಂದಾರ್ರಿ
ರಕ್ಷಣೆ. ಹಾ, ಕಾಡು ಬೆಳೆಸಿ ನಾಡು ಉಳಿಸಿ.
ಹಾ, ಅದೇನೋ ಸಂರಕ್ಷಣೆ ಏನ್ಲೆ.
ಆ ಸುರಕ್ಷಣೆ
ಹಾ, ಅದನ್ನ ಅದನ್ನ ಹೇಳ ಅವ್ರಿಗೆ, ನನ್ಗ ಹಲ್ಲು ಹೊಳೋದಿಲ್ಲ.
ಅಂದ್ರ ಗಿಡಗಳಿಗೆ ಸುರಕ್ಷಣೆ ಮಾಡ್ರಿ, ಗಿಡ ಕಡಿಬಿಡ್ರಿ. ಅದೆಲ್ಲ ಹೋಗ್ಲಿ ಬಿಡ್ರಿಪ್ಪ, ಮೊದ್ಲ್ ನನ್ ಗಂಡಂದ್ ಹೇಳ್ರಿ ನೀವ.
ಅಯ್ಯೋ, ಇಕ್ಕಿದ ಇಕ್ಕಿ ಗಂಡಂದ ಐತೈತಿ, ನನಗ ಗಿಡದ ಐತೈತಿ.
ಗೌಡ್ರ. ನಿಮ್ ಕೈಯಾಗ ಭಾರಿ ಆತಾರ ನೋಡ್ರಿ ಅವ್ರು,
ನನ್ನ ಕೈಯಾಗ ತಗೊಂಡೇನ ಆಟ ಆಡಸ್ಲೇನ?
ಎಷ್ಟ್ ಚಂದ ಹೇಳ್ತಾರ ನೋಡ್ರಲ್ಲ. ಇನ್ನೇನು ಹೇಳಿದ್ಲಿ ಅವ ನೀ, ಅದ್ ಇರ್ಲಿ ಬಿಡ ಗೌಡ್ರ.
ಏನ್ ಹೇಳಿದ್ನಪ್ಪ? ಗೌಡ್ರ ಒಂದ್ ಫೋನ್ ಕೊಡ್ರಿ ಇಲ್ಲಿ.
ಗೌಡ್ರ ಪಟ್ನ ಬಗೆಹರಿಸ್ಬಿಡ್ರಿ ನಮ್ಮದ.
ಏ ಬುದ್ಧಿ ಗೇಡ್ಕೊಡ್ರ, ಈಗ ನೀವು ಒಂದು ಸಣ್ಣ ಕೂಸನ್ನ ತಗೊಂಡ್ ಬಂದಿರ್ತೀರಿ. ಇದ ಗಿಡ ಕಡ್ದು ಹೋಗಿದ್ರಿ ಅಂದ್ರ ನಿಮ್ ಹೊಲ್ದಾಗ ನೆರಳು ಇರುದಿಲ್ಲ. ಆ ಕೂಸನ ಎಲ್ಲಿ ಹಾಕವ್ರ? ಈಗ ಮನಿಂದ ಬುತ್ತಿ ಕಟ್ಕೊಂಡ್ ಬಂದಿರ್ತೀರಿ, ಅದನ್ನ ಎಲ್ಲಿ ಕುತ್ಕೊಂಡ್ ಊಟ ಮಾಡವ್ರ ನೀವು? ಈ ರಣ ರಣ ಬಿಸಿಲು ಹೋಯ್ತಿರ್ತೈತಿ ಅಂತ ಬಿಸಿಲಾಗ ಊಟ ಮಾಡ್ತೀರಿ. ಅಲ್ಲೋ ನೀವೊಂದ್ ನಾಯಿ ಸಾಕಿರ್ತೀರಿ, ಆ ನಾಯಿ ಬಂದ್ ಮಣ್ಕೊಳಕ್ ನೆರಳು ಬೇಕ ಅಂತದ್ ಕೂತ ಆ ದೇವ್ರಂತ ಗಿಡ ಕಡ್ದು ಹೋಗಿತ್ತನೈತಿರಿ. ನಿಮಗ್ ಬುದ್ಧಿರೇ ಬರ್ತೈತಿ ಎಂದರೆ?
ಗೌಡ್ರ
ಹೌದ್ರಿ ಗೌಡ್ರ, ನೀವು ಹೇಳೋದು ಬರೋಬ್ರಿ ಐತ್ರಿ. ಗಿಡ ನಾವು ಕಡಿಯಂಗಿಲ್ರಿ, ಅವ್ರಿಗೆ ಕಡಿಬೇಡ ಅಂತ ಹೇಳ್ರಿ. ಚೆನ್ನಾಗಿ ಗಿಡ ಬೆಳೀಲಿ.
ಗೌಡ್ರ ಅದ್ ನಮ್ದು ಏನ್ ಯಾರ್ ಸಲ ಒಣಗ್ತೈತಿ ಏನಾಗ್ತೇನ್ರಿಲ್ಲ, ಅದು ಒಣಗಲ್ರಿ ನಡಿತೈತ್ರಿ ನಮಗ. ಅದ್ ನೆಳ ಬೀಳ್ರಿ, ಗಿಡ ಮಾತ್ರ ಕಡಿಯಂಗಿಲ್ರಿ ನಾವು, ಅವ್ರು ಕಡಿದ್ವಿ.
ಏ ನಿನ್ನ ಎರಡ್ ಸಾಲದಾಗ ಏನಾಗುವೋ? ನಿನ್ನ ನಡ್ಕಿನ ಹೊಲ್ದಾಗಿನ ಗೊಂಜಾಳ ಮಂಗ್ಯಾ ನಾಯಿ ತಿಂದ್ ಹೊಕ್ಕಾವ, ಅದ್ ನಿನಗ್ ಕಬ್ರ ಇರಂಗಿಲ್ಲ. ಒಂದ್ ಎರಡ್ ಸಾಲ ನ್ಯಾಳ ಬಿದ್ದು ಬೆಳಿ ಹಾಳಾಕೈತಿ ಅಂದ್ರ ಅದಕ್ ಹೊಯ್ಟ್ ಕಡಿತಿರ್ತೈತಿ ನಿಂಬದ.
ಅವ್ರು ಕಡ್ಯಾಕತ್ತಾನ ಚಿಂತೆ ಹತ್ತಿತ್ತಾರ ನಮಗ, ಇನ್ಯಾದಕ್ರಿ? ಆಯ್ತ್ರಿ
ಏ ಈಗ ಹೆಂಗೋ
ಇಲ್ಲ ರೀ ಗೌಡ್ರ, ನಮ್ದು ತಪ್ಪಾತ್ರಿ, ಇನ್ ಮ್ಯಾಲ ಗಿಡ ಕಡಿಯಂಗಿಲ್ರಿ ನಾವು.
ಒಟ್ ಯಾರು ಅಲ್ಲಿ ಯಾವ ಗಿಡಾನು ಕಡಿಯೋಂಗಿಲ್ಲ.
ಏ
ಹಾನ್ ರೀ ಗೌಡ್ರ.
ಇಲ್ಲ
ಕಡಿಯಂಗಿಲ್ರಿ ಗೌಡ್ರ.
ಈಗ ಗ್ಯಾಸ್ ಅದಾವ, ಕಟ್ಟಿಗಿಲ್ಲ ಕಟ್ಟಿಗಿಲ್ಲ ಅಂತ ಹೇಳಿ ಇದನ್ನ ಮಾಡ್ಬೇಡ, ಗ್ಯಾಸ್ ತಂದು ಅಡಿಗೆ ಮಾಡ್ಕೋರಿ.
ಹಾ ಆಯ್ತ್ರಿ ಗೌಡ್ರ.
ಆಯ್ತಾರಿ ಗೌಡ್ರ.
ಗೌಡ್ರ ಹೋಗಿ ಬರ್ತೀರಿ ನೀವು.
ಏ ನಿಂದ್ವಾ
ಹಾ ರೀ ಗೌಡ್ರ, ಮತ್ತ ಅವ್ರ ಅಷ್ಟ್ ದೊಡ್ಡ ಜಗಳ ಒಪ್ಕೊಂಡ್ರ ಏನಿಲ್ ತಗೋರಿ. ನಾನು ನನ್ ಗಂಡಗ್ ಏನ್ ಕಡಿಯುಲ್ಲ, ನನ್ ಗಂಡನ ಅಷ್ಟು ಕರ್ಕೊಂಡ್ ಬಂದ್ ನನ್ ಅಂತಕ್ ಬಿಡ್ರಿ,
ಒಟ್ಟ ನಿನ್ ಗಂಡನ್ ಕಡಿಯುದಿಲ್ಲ?
ಹೊಟ್ಟೆ ಕಡಿಲ್ ತಗೋರಿ.
ಹುಚ್ಚಿ ನಮ್ಮ ಮನ್ಯಾಗ ಅದ ನಿನ್ ಗಂಡ, ಅವ ನಿನಗ ಹಂಚಿ ಬಂದ.
ಅಯ್ಯೋ ಅಯ್ಯೋ ಸೌಕರ್ಯ, ಮೊದ್ಲ ಹೇಳ್ಬೇಕಿಲ್ರಿಪ್ಪ ನೀವು.
ಬಾ ಕಳಿಸ್ತನ ಬಾ.
ಗೌಡ್ರ ಇದನ್ ಬಿಟ್ಟು ಹೋದ್ರ ನೋಡ್ರಿ ಅವ್ರ.
ಇರ್ಲಿ ಬಾ, ಇದ್ರ ಮತ್ ಹುಚ್ಚ ಹಿಡ್ಸಿ ಮಕ್ಳು ಗಿಡ ಕಡಿತಾರ ಅವ್ರ.
ಇದ್ ಹಿಡ್ಕೋರಿಪ್ಪ ನಿಮ್ದು ಬ್ಯಾಡ್ ನನಗ, ನನ್ ಗಂಡನ ಕಳಿಸ್ಕೊಡ್ರಿ ನಂಗ್.